ಪರಕೀಯರಿಂದ ಮೋಚನೆಗೊಂಡಂತಹ ದಿನವಾಗಿದೆ ಇಂದು. ಅದಕ್ಕಿಂತ ಮೊದಲು ಈ ಭಾರತ ಎಲ್ಲರೂ ಒಟ್ಟುಗೂಡಿ ಜೀವಿಸುವಂತಹ ಒಂದು ದೇಶವಾಗಿದೆ ಭಾರತ. ವಿವಿಧತೆಯಲ್ಲಿ ಯೂನಿಟಿ ಇನ್ ಡೈವರ್ಸಿಟಿ, ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂತಹ ಒಂದು ದೇಶವಾಗಿದೆ ಭಾರತ ದೇಶ. ಅಂತ ಭಾರತ ದೇಶವನ್ನು ಹಲವಾರು ಪರಕೀಯರು ಈ ಭಾರತ ದೇಶವನ್ನು ರಾಜ್ಯಭಾರ ಮಾಡಿದ್ದಾರೆ. ಅದರಲ್ಲಿ 860 ವರ್ಷಗಳ ಕಾಲ ಮುಸ್ಲಿಮರು ಈ ರಾಜ್ಯವನ್ನು ಆಡಳಿತ ನಡೆಸಿದ್ದಾರೆ. ಆದರೆ ಆ 860 ವರ್ಷಗಳ ಕಾಲ ಮುಸ್ಲಿಂ ರಾಜರುಗಳು ಈ ಭಾರತವನ್ನು ಆಳ್ವಿಕೆ ನಡೆಸುವಾಗ ಈ ಭಾರತವನ್ನು ಅವರು ಲೂಟಿ ಮಾಡಿರಲಿಲ್ಲ. ಈ ಭಾರತ ದೇಶದ ಬೆಲೆ ಬಾಳುವ ವಸ್ತುಗಳನ್ನು ಅವರ ದೇಶಕ್ಕೆ ಅವರು ಕೊಂಡು ಹೋಗಿರಲಿಲ್ಲ. ಈ ಭಾರತ ದೇಶವನ್ನು ಕಟ್ಟುವಲ್ಲಿ, ಈ ಭಾರತ ದೇಶವನ್ನು ಅಭಿವೃದ್ಧಿಪಡಿಸುವಲ್ಲಿ ಅವರು ಉತ್ತೇಜನವನ್ನು ನೀಡಿದ್ದರು. ಅದರ ಶಿಲ್ಪಗಳನ್ನು, ಅದರ ಸಂಕೇತಗಳನ್ನು ಭಾರತ ದೇಶದಲ್ಲಿ ನಾವು ಕಾಣುತ್ತಿದ್ದೇವೆ. ಇಂದು ಬೆಳಿಗ್ಗೆ ಭಾರತ ದೇಶದ ಪ್ರಧಾನಮಂತ್ರಿಯವರು ರಾಷ್ಟ್ರ ಧ್ವಜ ಹಾರಿಸುವಂತಹ ಕೆಂಪು ಕೋಟೆ, ಅಂತಹ ಹಲವಾರು ಸ್ಮಾರಕಗಳು ಈ ಭಾರತದಲ್ಲಿ ನಾವು ಕಾಣುವಂಥದ್ದು. ಅದು ನಮ್ಮ ಮುಸ್ಲಿಂ ರಾಜರು ಆಡಳಿತ ನಡೆಸುವಂತಹ ಸಮಯದಲ್ಲಿ ಇಲ್ಲಿ ಭಾರತ ದೇಶದಲ್ಲಿ ಉಂಟು ಮಾಡಿದಂತಹ ಒಂದು ಸ್ಮಾರಕಗಳಾಗಿದೆ. ಅವರು 800 ವರ್ಷಗಳ ಕಾಲ ಇಲ್ಲಿ ಭಾರತದಲ್ಲಿ ಆಡಳಿತ ನಡೆಸುವಾಗ ಈ ಭಾರತ ದೇಶವನ್ನು ಅವರು ಇಸ್ಲಾಮಿಕ್ ರಾಷ್ಟ್ರವನ್ನಾಗಿ ಮಾಡಲಿಲ್ಲ, ಅವರು ಕುಟುಂಬ ರಾಜ್ಯವನ್ನು ಮಾಡಿದರು. ಎಲ್ಲ ಒಬ್ಬೊಬ್ಬರ ರಾಜರವರು ಬಂದು ಅವರ ಕುಟುಂಬಕ್ಕೆ ಬೇಕಾಗಿ ಅವರ ರಾಜ್ಯಭಾರವನ್ನು ಮಾಡಿದರು. ಆದರೆ ಅದರ ನಂತರ ಬಂದಂತಹ ಕ್ರೈಸ್ತರಾದಂತಹ ಈಸ್ಟ್ ಇಂಡಿಯಾ ಕಂಪನಿ ಬ್ರಿಟಿಷರು ಇಲ್ಲಿ ಬಂದಾಗ ಈ ಭಾರತ ದೇಶಕ್ಕೆ ಅವರು ಬಂದದ್ದು ವ್ಯಾಪಾರಾರ್ಥವಾಗಿತ್ತು. ಅವರು ಇಲ್ಲಿ ಬಂದದ್ದು ಬಂದು ಈ ಭಾರತ ದೇಶದ ಭವ್ಯ ಭಾರತದ ಎಲ್ಲಾ ಸಂಪತ್ತುಗಳನ್ನು, ಬೆಲೆ ಬಾಳುವ ವಸ್ತುಗಳನ್ನೆಲ್ಲ ಅವರ ತವರು ಮನೆ, ತವರು ರಾಜ್ಯಕ್ಕೆ ಅವರು ಕೊಂಡು ಹೋದರು. ಈ ಭಾರತ ದೇಶದ ಜನರು ಭಾರತೀಯರನ್ನು ಅವರೆಲ್ಲರೂ ಗುಲಾಮರನ್ನಾಗಿ ಮಾಡಿ ದಬ್ಬಾಳಿಕೆಯಿಂದ ಇಲ್ಲಿ ಆಡಳಿತ ನಡೆಸಿದರು. ಅದರಿಂದ ಬೇಸತ್ತು ಇಲ್ಲಿಯ ಬುದ್ಧಿಜೀವಿಗಳು ಒಟ್ಟಾಗಿ ಈ ಭಾರತ ದೇಶವನ್ನು ಪರಕೀಯರಿಂದ, ಬ್ರಿಟಿಷರಿಂದ ಮೋಚನೆಗೊಳಿಸಬೇಕಾಗಿದೆ ಎಂಬ ನಿಟ್ಟಿನಲ್ಲಿ ಎಲ್ಲ ಬುದ್ಧಿಜೀವಿಗಳು, ಅಲ್ಲಿ ಜಾತಿ ಇರಲಿಲ್ಲ, ಭೇದ ಇರಲಿಲ್ಲ, ವರ್ಣ ಯಾವುದೇ ಇರಲಿಲ್ಲ, ಎಲ್ಲರೂ ಒಟ್ಟು ಸೇರಿ ಈ ಭಾರತ ದೇಶವನ್ನು ಪರಕೀಯರಿಂದ ಮೋಚನೆಗೊಳಿಸಬೇಕಾಗಿ ಅವರು ಒಟ್ಟುಗೂಡಿದರು. ಅದರ ಫಲವಾಗಿ ನಮಗೆ 1947ರಂದು ಈ ಭಾರತ ದೇಶ, ಭವ್ಯ ಭಾರತ, ಅದು ಸ್ವಾತಂತ್ರ್ಯಗೊಂಡಿತು. ಅದಕ್ಕಿಂತ ಮುಂಚಿತವಾಗಿ ಆ ಭಾರತ ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರಿದ್ದರು, ಅದಂತೆ ಹಲವಾರು ಬುದ್ಧಿಜೀವಿಗಳಿದ್ದರು, ಹಲವಾರು ಮುಸ್ಲಿಂ ನಾಯಕರಿದ್ದು, ಮೊಹಮ್ಮದ್ ಅಲಿ, ಶೌಕತ್ ಅಲಿ, ಅಬ್ದುಲ್ ಕಲಾಂ ಆಜಾದ್, ಅದೇ ರೀತಿ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಅವರು 4 ಮೈಸೂರು ಯುದ್ಧಗಳು ನಡೆದಿವೆ. ಕೊನೆಯದಾಗಿ ತನ್ನ 2 ಮಕ್ಕಳನ್ನು ಸಹ ಒತ್ತೆ ಇಟ್ಟು ಅವರು ಈ ರಾಜ್ಯಕ್ಕೆ ಬೇಕಾಗಿ ಸ್ವಾತಂತ್ರ್ಯ ಹೋರಾಟ ನಡೆಸಿದರು. ಕೊನೆಯದಾಗಿ ಅವರು ಮಡಿದಾಗ ಈ ಬ್ರಿಟಿಷರು ಹೇಳಿದರು, ಫ್ರಮ್ ಟುಡೇ ಇಂಡಿಯಾ ಅವರ್ಸ್, ಇಂದಿನಿಂದ ಭಾರತ ನಮ್ಮದಾಯಿತು. ಅತ್ಯಂತ ಭಯ ಇರುವುದು ಟಿಪ್ಪು ಸುಲ್ತಾನ್ ರಾಜರದಾಗಿತ್ತು. ಅಂತೆ ಹಲವಾರು ರಾಜರುಗಳು, ಮುಸ್ಲಿಂ ನಾಯಕರು ಎಲ್ಲರೂ ಒಟ್ಟುಗೂಡಿ ಈ ಭಾರತ ದೇಶಕ್ಕೆ ಹೋರಾಡಿದರು. ಭಾರತ ಸ್ವತಂತ್ರಗೊಂಡಿತು. ನಮಗೆ.